ಎಸ್, ನನ್ನ ಜೊತೆ ಈಗ ಬೈರತಿ ಬಸವರಾಜ್ ಅವರು ಇದ್ದಾರೆ. ಅವ್ರನ್ನ ಕೇಳೋಣ, ಯಾಕಂದ್ರೆ ಅವರು ಸಹ ಈ ಒಂದು ಅಹೋಧರಣಿಯಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು. ಸರ್, ಅಹೋರಾತ್ರಿ ಅಹೋಧರಣಿಯನ್ನ ಮಾಡಿದ್ರಿ. ಸೊ ಇದು ಜನರಿಗೆ ಯಾವ ತರ ಅರಿವನ್ನ ಮೂಡಿಸ್ತೀರಾ? ಇನ್ನು ನಿಮ್ಮ ಪ್ರತಿಭಟನೆ ಇಂಪ್ಲಿಮೆಂಟ್ ಆಗುತ್ತಾ ಸರ್?
ನೋಡಿ, ಇಂಪ್ಲಿಮೆಂಟ್ ಆಗಲಿ ಬಿಡಲಿ ಅದು ಮುಖ್ಯ ಅಲ್ಲ. ಆದರೆ ಒಂದು ಪ್ರತಿಪಕ್ಷವಾಗಿ ನಮ್ಮ ಕರ್ತವ್ಯ, ಯಾಕೆ ಜನರ ಪರವಾಗಿ ಧ್ವನಿ ಎತ್ತುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಆ ಕೆಲಸವನ್ನು ನಮ್ಮ ಪಕ್ಷ, ನಮ್ಮೆಲ್ಲ ಮುಖಂಡರು, ನಮ್ಮ ರಾಜ್ಯಾಧ್ಯಕ್ಷರು, ವಿಪಕ್ಷ ನಾಯಕರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ.
ಸೊ ಈ ಒಂದು ಪ್ರತಿಭಟನೆ ಎಲ್ಲಿವರೆಗೆ ಇರುತ್ತೆ ಸರ್? ಯಾಕಂದ್ರೆ ಇವತ್ತು ಈಗೇನು ಇನ್ನೇನು ಕೆಲವೇ ಕೆಲವು ಕ್ಷಣದಲ್ಲಿ ಅರೆಸ್ಟ್ ಆಗಬಹುದು.
ನೋಡಿ,
ಅರೆಸ್ಟ್ ಆಗಿಲ್ಲ ಅಂದ್ರೆ ಯಾವ ತರ ಇರುತ್ತೆ? ಅರೆಸ್ಟ್ ಆದ್ರೆ ಯಾವ ತರ ಇರುತ್ತೆ?
ಅರೆಸ್ಟ್ ಆಗಲಿ ಬಿಡಲಿ, ಏನೇ ಮಾಡಿದ್ರು ಕೂಡ ನಮ್ಮ ಹೋರಾಟ ಮುಂದುವರಿತದೆ. ಈಗ ಮೈಸೂರಲ್ಲಿ ಕೂಡ ಈಗ 5ನೇ ತಾರೀಕು ತಾಲೂಕು ಕೇಂದ್ರಗಳಲ್ಲಿ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡ್ತೀವಿ 5ನೇ ತಾರೀಕು. 7ನೇ ತಾರೀಕು ಮೈಸೂರಿನಲ್ಲಿ ಜನಾಕ್ರೋಶ ಯಾತ್ರೆಯನ್ನು ಕೂಡ ನಾವು ಉದ್ಘಾಟನೆ ಮಾಡೋ ಮುಖೇನ ಜನರಲ್ಲಿ ಈ ಏನು ಬೆಲೆ ಏರಿಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಏನು ಅವ್ರಿಗೆ ಇದು ಮಾಡಬೇಕು ಅದನ್ನು ಮಾಡಿಕೊಡೋಂಥ ಕೆಲಸ ವಿಪಕ್ಷವಾಗಿ ಮಾಡ್ತೀವಿ.
ಸರ್, ಕಾಂಗ್ರೆಸ್ ಅವರು ಸಹ ಬಿಜೆಪಿ ಅವರ ವಿರುದ್ಧ ಕೆಂಡ ಕರ್ತಾರೆ. ಯಾಕಂದ್ರೆ ಕೇಂದ್ರದಲ್ಲೂ ಸಹ ಜಾಸ್ತಿ ಮಾಡ್ತಾರೆ, ಅಲ್ಲೂ ಬೆಲೆ ಏರಿಕೆ ಆಗಿದೆ ಅಂತ.
ಒಂದು ನಿಮಿಷ, ಕೇಂದ್ರದಲ್ಲಿ ಮಾಡಿದರೆ ಅದಕ್ಕೆ ಇವರು ತೋರಿಸ್ಲಿ ಏನಾದರೂ ಇದಿದ್ರೆ. ಇವತ್ತು ಮೊನ್ನೆ ನಾವು ಈ ಪ್ರತಿಭಟನೆ ಸ್ಟಾರ್ಟ್ ಆದಮೇಲೆ 2 ರೂಪಾಯಿ ರಾಜ್ಯ ಸರ್ಕಾರ ಮಾಡಿದ್ದಾರೆ ಡೀಸೆಲ್ ಬೆಲೆ. ಇದು ಜನಕ್ಕೆ ಅರ್ಥ ಆಗಲ್ವಾ? ಹಾಲಿನ ಬೆಲೆ ಯಾರು ಮಾಡಿದ್ರು? ಕೇಂದ್ರ ಸರ್ಕಾರ ಮಾಡಿದ್ರಾ? ಸ್ಟಾಂಪ್ ಶುಲ್ಕ ಯಾರು ಮಾಡಿದ್ರು? ಕೇಂದ್ರ ಸರ್ಕಾರ ಮಾಡಿದ್ರಾ? ಮೋಟಾರ್ ತೆರಿಗೆ ಯಾರು ಮಾಡಿದ್ರು? ಕೇಂದ್ರ ಸರ್ಕಾರ ಮಾಡಿದ್ರಾ? ಈ ನಮ್ಮ ಗಾರ್ಬೇಜ್ ಮೇಲೆ ಟ್ಯಾಕ್ಸ್ ಹಾಕಿದ್ದಾರೆ, ಅದನ್ನು ಕೇಂದ್ರ ಸರ್ಕಾರ ಮಾಡಿದ್ರಾ? ನೀರಿನ ಬೆಲೆ ಜಾಸ್ತಿ ಮಾಡ್ತೀನಿ ಅಂತ ನೀರಿನ ಬೆಲೆ ಕೇಂದ್ರ ಸರ್ಕಾರ ಮಾಡ್ತಾ ಇದ್ದಾರಾ? ಬರೀ ಸುಳ್ಳನ್ನು ಹೇಳ್ಕೊಂಡು ಇವತ್ತು ಅವರು ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ವಿರುದ್ಧವಾದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಖಂಡಿತವಾಗಿ ನಾವು ಇದನ್ನು ಪ್ರತಿಭಟನೆಯನ್ನು ಮುಂದುವರಿಸ್ತೀವಿ.
ಸರ್, ಕಾಂಗ್ರೆಸ್ ಗ್ಯಾರಂಟಿ ಹಾಗಾದ್ರೆ ಎಲ್ಲಿಗೆ ಸೀಮಿತ ಸರ್? ಈ ತರ ಎಲ್ಲ ಬೆಲೆ ಏರಿಕೆ ಮಾಡಿದ್ರೆ ಅವರ ಗ್ಯಾರಂಟಿ ಎಲ್ಲಿ ಬಂತು
ನೋಡಿ, ಯಾವುದ ಸರಿಯಾದ ಈ ಗ್ಯಾರಂಟಿಗಳನ್ನು ಹೇಳ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದರು. ಆದರೆ ಈ ಗ್ಯಾರಂಟಿಗಳು ಎಲ್ಲಿಯೂ ಕೂಡ ಸಮರ್ಪಕವಾಗಿ ಸರಿಯಾದ ನಿಗದಿತ ಸಮಯದಲ್ಲಿ ಅವರ ಮನೆ ಬಾಗಿಲಿಗೆ ಎಲ್ಲಿ ಕೂಡ ತಲುಪ್ತಾ ಇಲ್ಲ. ಇದು ಎಲ್ಲೋ ಒಂದು ಕಡೆ ಕಾಲಹರಣ ಮಾಡಿಕೊಂಡು ಕೆಲವಾರು ತಿಂಗಳು ಆದಮೇಲೆ ಎಲ್ಲೋ ಒಂದು ಕಡೆ ಜನರ ಪ್ರತಿಭಟನೆ, ಜನರ ಕೂಗು ಎದ್ದಾಗ ಮಾತ್ರ ಅಲ್ಲಿ ಅವ್ರು ಕೊಡೋಂಥ ವಾತಾವರಣ ಮಾಡ್ತಾ ಇರ್ತಕ್ಕಂಥದ್ದು. ಇದು ಇಡೀ ರಾಜ್ಯದಲ್ಲಿರ್ತಕ್ಕಂಥ ವಾತಾವರಣ. ಹಾಗಾಗಿ ಅವರ ಏನು ಮಾತಿದೆ ಅದು ಎಲ್ಲೋ ಒಂದು ಕಡೆ ವಿಫಲ ಆಗಿದೆ. ಜನ ಇವತ್ತು ತೀರ್ಮಾನ ಮಾಡಿದ್ದಾರೆ, ಜನ ರೋಷ ಹೋಗಿದ್ದಾರೆ. ಖಂಡಿತವಾಗಿ ಈ ಕಾಂಗ್ರೆಸ್ ಸರ್ಕಾರ ಯಾವುದು ಗ್ಯಾರಂಟಿಗಳು ಮಾಡಿರ್ತಕ್ಕಂಥ ಅದು ಎಲ್ಲೋ ಒಂದು ಕಡೆ ವಿಫಲ ಆಗಿದೆ ಅನ್ನೋದು ಜನ ಹೇಳ್ತಾ ಇದ್ದಾರೆ.
ಸರ್? ಒಂದು ನಿರೀಕ್ಷೆ, ಜನರ ನಿರೀಕ್ಷೆ ಎಷ್ಟು ದಿನಕ್ಕೆ ಈ ಒಂದು ಪ್ರತಿಭಟನೆ ಇಂಪ್ಲಿಮೆಂಟ್ ಆಗುತ್ತೆ ಅಂತ?
ಅಲ್ಲ, ನಾವು ನಮ್ಮ ವಿಪಕ್ಷವಾಗಿ ನಾವು ನಮ್ಮ ಕರ್ತವ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಇದರಿಂದ ಜನ ಕೂಡ ದಂಗೆ ಏಳಬೇಕಾಗ್ತದೆ. ಜನ ದಂಗೆ ಇದ್ದಾಗ ಮಾತ್ರ ಇದು ಎಲ್ಲೋ ಒಂದು ಕಡೆ ಇದು ಪರಿಣಾಮಕಾರಿ ಆಗಲಿಕ್ಕೆ ಸಾಧ್ಯ. ಆ ಕೆಲಸವನ್ನು ಕೂಡ ರಾಜ್ಯದ ಜನತೆ ಮಾಡಬೇಕಂತೇಳಿ ನಾನು ನಿಮ್ಮ ಮೂಲಕ ಮನವಿ ಮಾಡ್ತೀನಿ.
Thank you sir. Yes, ಇದಿಷ್ಟು ಬೈರತಿ ಬಸವರಾಜ್ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಶಿಲ್ಪಾ, ಬಿಟಿವಿ ನ್ಯೂಸ್, ಬೆಂಗಳೂರು.